ಝಣ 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 ಎನ್ನುವ ಕಾಂಚನದ ಮಹಿಮೆಗೆ ತನನಂ ತನನಂ ಅಂತ ಕುಣಿತಾ ಇದೆ ಇಡೀ ಜಗತ್ತು. ಅದಕ್ಕೆ ಬಲ್ಲವರು ಹೇಳುತ್ತಾರೆ, ಧನ ಮೂಲಂ ಜಗತ್. ಅದಕ್ಕಾಗಿಯೇ ಪಟ್ಟಿ ಇಳಿಸಿ ಬೆಟ್ಟದಷ್ಟು ಬೆಳೆದು ನಿಂತವನೇ ಈ ರಿಯಲ್ ಎಸ್ಟೇಟ್ ಉದ್ಯಮಿ ಶಿವಾದ್ರಿ. ಪ್ರತಿಯೊಂದು ಸಲ ನಾಣ್ಯವನ್ನ ಮೇಲಕ್ಕೆ ಚಿಮ್ಮಿದಾಗ ಅದು ನಮಗಿಷ್ಟ ಆದ ಕಡೆ ಬೀಳುತ್ತದೆ ಅಂದ್ರೆ ಸಾಧ್ಯನಾ? ಇಲ್ಲ, ಇಲ್ಲ, ಸಾಧ್ಯವೇ ಇಲ್ಲ. ನನ್ನ ಮಗಳ ವಿಚಾರದಲ್ಲಿ ಆದದ್ದು ಅದೇ. ಮಟ್ಟದಲ್ಲಿ ನನಗಿಂತ ದುಪ್ಪಟ್ಟು ಅಂತ ಮದುವೆ ಮಾಡಿಕೊಟ್ಟೆ. ಆದ್ರೆ ಅವನಿಗೆ ಅದೇನೋ ಅಂತಾರಲ್ಲ, ಅದೇ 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 ಚಂಡನಾಗಿದ್ದ, ಚಂಡನಾಗಿದ್ದ. ವಿಚ್ಛೇದನ ಪಡೆದ ಮಗಳಿಗೆ ಮತ್ತೊಂದು ಮದುವೆ ಮಾಡುವುದು ನನ್ನಂತ ಕುಬೇರನಿಗೆ ದೊಡ್ಡ ವಿಷಯವೇ ಅಲ್ಲ. ಅದಕ್ಕೆ ನಾನು ಆಯ್ಕೆ ಮಾಡಿದ ಗಂಡು ಶರಣ್ಯ, ಅಡ್ವೊಕೇಟ್ ಶರಣ್ಯ. ಮಾತುಕತೆನೂ ಮುಗಿದಿದೆ, ಆದರೆ ಅವರಿಂದ ಒಪ್ಪಿಗೆನೂ ಸಿಕ್ಕಿದೆ. ಶರಣ್ಯ ನನ್ನೆಲ್ಲ ಕೋರ್ಟ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇರುವ ಒಬ್ಬ ಬ್ರಿಲಿಯಂಟ್ ಲಾಯರ್. ನಾನು ದಾಳ ಹಾಕಿದ ಮೇಲೆ ಅದು ಅದು ನನ್ನ ಪರವಾಗಲೇಬೇಕು. ಯಾಕೆಂದ್ರೆ ಇದೀಗ ಕೆಲವು ಚಿಕ್ಕ ಪುಟ್ಟ ಹುಳಗಳು ನನ್ನ ಮುಂದೆ ತೆವಡ್ತಾ ತೆವಡ್ತಾ ಬರ್ತಾ ಇವೆ. ಶರಣ್ಯನಂತ ಬ್ರಿಲಿಯಂಟ್ ಲಾಯರ್ ನನ್ನ ಅಳಿಯ ಆದ್ರೆ ಲಕ್ಷ್ಮಿ, ಸರಸ್ವತಿ ಎರಡೂ ನನ್ನಲ್ಲಿ. ಎಂತ ಕುಳ ಬಂದ್ರು ಅವರನ್ನು ಮಟ್ಟ ಹಾಕ್ಬೋದು. ಆಸ್ತಿ ಖರೀದಿ ವಿಚಾರದಲ್ಲಿ ನಾನು ಆರ್ಥಿಕ ತಜ್ಞ, ಮಿಕ್ಕೆಲ್ಲ ವಿಷಯದಲ್ಲಿ ಸರ್ವಜ್ಞ, ಸರ್ವಜ್ಞ. ಇದೇನು ಇವತ್ತೇನು ಸಮಾಚಾರ? ಕರೆಯದೆ ಬಂದಿದೆಯಲ್ಲ, ಏನು ವಿಷಯ?
ವಿಶೇಷ ಏನೂ ಇಲ್ಲ ಸರ್, ಎಲ್ಲ ವಿಷಾದ. ಒಂದು ವಿಷಯ ಗೊತ್ತಾಯ್ತು, ಅದಕ್ಕೆ ತಲೆ ಕೆಟ್ಟೋಯ್ತು. ಆ ವಿಷಯ ಏನಂತ, ಸಿಹಿನೋ ಕಹಿನೋ ಕಾರಣ ಅಂತ ನೀವೇನೇ ಹೇಳ್ಬೇಕು. ನಿಮ್ಮ ಮಗಳು.
ಏನು, ನನ್ನ ಮಗಳು?
ನಿಮ್ಮ ಮಗಳು ನಿಮಗೆ ಶಾಪಿಂಗಿಗೆ ಹೋಗ್ತೀನಿ ಅಂತ ಹೇಳಿ ಆ ನಿಮ್ಮ ಡ್ರೈವರ್ ಸುಧೀರನ ಜೊತೆ ಪ್ರೇಮ ಸಲ್ಲಾಪ ಮಾಡ್ತಾ ಇದ್ದಾಳೆ.
ಏನು? ಏನ್ ಹೇಳ್ತಾ ಇದ್ದೀ?
ಎಸ್, ನಿಮ್ಮ ಮನೆ ನಾಯಿನೇ ನಿನ್ನ ಮಗಳ ಮೇಸಲು ನೆಕ್ತಾ ಇದೆ ಯಜಮಾನ್ರೇ.
ಏನ್ ಹೇಳ್ತಾ ಇದ್ದೀ ನೀನು?
ಎಸ್ ಸರ್, ನನ್ನ ಹತ್ರ ಸಾಕ್ಷಿ ಕೂಡ ಇದೆ. ಇದೇ ನೋಡಿ ವಿಡಿಯೋ.
ಹೋಗು, ಹೋಗು ಇಲ್ಲಿಂದ ಹೊರಟು. ಬೇಟೆ, ಬೇಟೆ ಆಡ್ಬಿಡು ಅವ್ನ. ಕೃತಜ್ಞ, ನಿಯತ್ತಿನ ನಾಯಿ ಅಂತ ತಿಳಿದಿದ್ದೆ. ಈಗ ಈಗ ನಿನ್ನ ಬೇಟೆಯಾಡಿ ಹೋಗ್ತಾ ಇದೆ. ನಾನ್ ಸಾಕಿದ ತೋಳ. ನಿನಗಿನ್ನು ಉಳುಗಾಲವಿಲ್ಲ, ಉಳಿಗಾಲವೇ ಇಲ್ಲ. ಪಾಪ ಬದುಕೊಳ್ಳಿ ಅಂತ ಜಾಗ ಕೊಟ್ರೆ ನನ್ನ ನೆತ್ತಿ ಮೇಲೆ ಕಾಲಿಡುವ ಪ್ರಯತ್ನ. ನನ್ನ ಮಗಳ ಕಾರಿಗೆ ಡ್ರೈವರ್ ಆಗಿ ಹೋಗು ಅಂದ್ರೆ ಅವಳ ನೊಸಲು ನೆಕ್ಕುವ ಸ್ಥಿತಿಗೆ ಬಂದ. ಬಿಡಲ್ಲ, ಬಿಡಲ್ಲ. ಬರ್ಲಿ ಅವಳು, ಬರ್ಲಿ ಅವಳು, ನಾನೇನಂತ ತೋರಿಸ್ತೀನಿ.